ಪಿಗ್ಮೆಂಟೇಷನ್ ಅವ್ರಿಗೆ ಕೆಲವೊಂದು ಮಾಹಿತಿಗಳನ್ನ ಫಸ್ಟ್ ಟೈಮ್ ನಾನು ವೀಡಿಯೋಲಿ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಅದು ಹೈಪರ್ ಪಿಗ್ಮೆಂಟೇಷನ್ ಮತ್ತು ಡರ್ಮಿಸ್ ಲೆವೆಲಲ್ಲಿರೋರಿಗೆ ಏನು ಅಂದರೆ, ಕೆಲವೊಂದು ಪದಾರ್ಥಗಳನ್ನ ದಯವಿಟ್ಟು ಮುಟ್ಟಕ್ಕೆ ಹೋಗಬೇಡಿ ನೀವು. ಕರ್ದಿರೋದಾಗಿರ್ಬೋದು, ಈ ಫ್ರೆಂಚ್ ಫ್ರೈಸು, ಬಜ್ಜಿ, bonda number one. Number two, coffee and tea ಯಥೇಚ್ಛವಾಗಿ ಕುಡಿಬೇಡಿ. ಟೀ ಯಾವ ಥರ ಕುಡೀರಿ ಅಂತ ನಾನು ನಿಮ್ಗೆ ಹೇಳ್ತೀನಿ, ವೀಡಿಯೋಲಿ ಹೇಳ್ತೀನಿ ಯಾವ ಥರ ಟೀ ಪೌಡ್ರು ನೀವು ತೊಗೊಳ್ಬೇಕು ಅಂತ, ಆಯಿತಾ? ಒಂದು ಕಪ್ ಇರಲಿ, ಒಂದು ಕಪ್ ಕಾಫಿ, ಒಂದು ಕಪ್ ಟೀ, ಅದ್ರ ಮೇಲೆ ಬೇಡ. ಆಮೇಲೆ ಬಿಸಿನೀರಿಗೆ ನಿಂಬೆಹಣ್ಣು ಹಾಕ್ಕೊಂಡು, ಪ್ಲೇನ್ ಹನಿ ಏನು ಬೇಡ, ಬಿಸಿನೀರಿಗೆ ನಿಂಬೆಹಣ್ಣು ಹಾಕ್ಕೊಂಡು ಕುಡಿತಾ ಬನ್ನಿ. ನೋ ಶುಗರ್, ನೋ ಜಾಗ್ರಿ, ಎಂಥದ್ದು ಇಲ್ಲ. ವಿಟಮಿನ್ ಸಿ ಯಥೇಚ್ಛ, ನೀವು ಎಷ್ಟು ನಿಮ್ಮ ಬಾಡಿಗೆ ವಿಟಮಿನ್ ಸಿ ಕೊಡ್ತೀರೋ, ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ನಿಮ್ಮ ಹೈಪರ್ ಪಿಗ್ಮೆಂಟೇಷನ್ ಮತ್ತು ಡರ್ಮಿಸ್ ಲೆವೆಲಲ್ಲಿರೋರಿಗೆ ಪಿಗ್ಮೆಂಟೇಷನ್ ಬೇಗ ವಾಸಿಯಾಗುತ್ತೆ. ಆಮೇಲೆ ಪಾಲಕ್ ಸೊಪ್ಪು ತಿನ್ನಿ. ಆಮೇಲೆ ಇದು ಬರುತ್ತೆ ನೋಡಿ, ಏನಂತ ಹೇಳ್ತಾ ಇರೋದು, ಕರೇಲ, ಅದನ್ನು ಇದು ಹಾಗಲಕಾಯಿ, ಅದನ್ನು ಯಥೇಚ್ಛವಾಗಿ ಜಾಸ್ತಿ ತಿನ್ನಿ, ಓಕೆನಾ? ಬೇವಿನ ಸೊಪ್ಪನ್ನ ದಿನಾ ತೊಳೆದ್ಬಿಟ್ಟು ಬೆಳಗ್ಗೆ ಹೊತ್ತು ಆಮ್ಲ ಅಥವಾ ಬೇವಿನ ಸೊಪ್ಪು ಎಲೆಗಳನ್ನ, ನಾನು ಪೌಡ್ರು ರೆಕಮೆಂಡ್ ಮಾಡಲ್ಲ, ಎಲೆಗಳನ್ನ ಅಗಿತಾ ಬನ್ನಿ ಖಾಲಿ ಹೊಟ್ಟೆಲಿ. ಮತ್ತು ಪಪ್ಪಾಯ ತಿನ್ನಿ, ಕಿವಿ ಫ್ರೂಟ್ ತಿನ್ನಿ, ಮತ್ತು ದಾಳಿಂಬ್ರೆ ಹಣ್ಣು ತಿನ್ನಿ. ದಾಳಿಂಬ್ರೆ, ಪಪ್ಪಾಯ, ಕಿವಿ ಫ್ರೂಟ್ ಮೂರು ರಾಮಬಾಣ ಪಿಗ್ಮೆಂಟೇಷನ್ಗೆ. ನಾನು ಎಲ್ಲದೂ ಚಾಲೆಂಜ್ ಮಾಡಿ ಹೇಳ್ತೀನಿ. ಇದು ಮೂರು ಮತ್ತು ನಾ ಹೇಳ್ದಂಗೆ ಹಾಗಲಕಾಯಿ ಮತ್ತು ಸೊಪ್ಪುಗಳಲ್ಲಿ ಸ್ಪಿನಾಚ್ ಅಂದರೆ ಪಾಲಕ್ ಸೊಪ್ಪು, ಐರನ್ ಜಾಸ್ತಿ ಇರೋದು, ಆಯಿತಾ? ನಾ ಹೇಳ್ದಂಗೆ ಕರ್ದಿರೋದು. ಆಮೇಲೆ ಓವರ್ಲೋಡೆಡ್ ಇದನ್ನು ತಿನ್ನಬೇಡಿ, ಸ್ಪೈಸಿ, ಖಾರ, ಹುಳಿ, ಖಾರ, ಗರಂ ಮಸಾಲೆ ಎಲ್ಲ ಜಾಸ್ತಿ ಆ್ಯಡ್ ಮಾಡಬೇಡಿ, ಮೈಲ್ಡಾಗಿರಲಿ. ಇದು ಪ್ರೊಸೀಜರ್ ಆಗೋವರೆಗೂ, ಆಯಿತಾ? ಅದು ಕಮ್ಮಿ ಆದಮೇಲೆ ನೀವು ಮತ್ತೆ ಮಾಡ್ಕೊಳ್ಳಿ. ಒನ್ ಮಂತ್ ಈ ಥರ ಮಾಡಿ ನೋಡಿ. ನಾ ಹೇಳ್ದಂಗೆ ಖಾಲಿ ಹೊಟ್ಟೆಲಿ ಬೇವಿನ ಸೊಪ್ಪು ತಿನ್ನೋದು, ಖಾಲಿ ಹೊಟ್ಟೆಲಿ ಒಂದು ಐದು ತೊಳೆದು ಹಾಕ್ಕೊಂಡು ತಿನ್ನಿ, ಹಾಕ್ಕೊಂಡು ತಿನ್ನಿ, ನುಂಗಬೇಡಿ. ಮತ್ತು ಆಮ್ಲ ದಿನ ಬಿಟ್ಟು ದಿನ ಖಾಲಿ ಹೊಟ್ಟೆಲಿ ಏನಾರು ತೊಗೊಳ್ತೀರಿ. ಆರ್ ಏನೂ ಇಲ್ಲ ಹೇಮ ಅಂದರೆ ಪಾಲಕ್ ಸೊಪ್ಪಿನ ಜ್ಯೂಸು. ನಿಮ್ಗೆ ಏನಾರು coffee tea, one time coffee, one time tea ಕುಡ್ದಿರ್ತೀರ, next ನಿಮ್ಗೆ ಏನಾರು ಕಾಫಿ ಟೀ ಕುಡಿಬೇಕಾದ್ರೆ ಬಿಸಿ ನೀರಿಗೆ ನಿಂಬೆಹಣ್ಣು ಹಿಂಡ್ಬಿಟ್ಟು ಕುಡಿತಾನೇ ಬರೋದು, ಇದು ಬೆಸ್ಟು, ಓಕೆನಾ? ಸೊ ಇದಿಷ್ಟು ನಾನು ಹೇಳಿಬಿಟ್ಟು ಇವತ್ತಿನ ವೀಡಿಯೋಗೆ ಹೋಗೋಣ. ಆಮೇಲೆ ಇದು ಎಂಥದ್ದು ಪನ್ನೀರು ಅವೆಲ್ಲ ಜಾಸ್ತಿ ತೊಗೊಳ್ಬೇಡಿ, ಹೇಳ್ತಾ ಇದ್ದೀನಿ. ಹಾಲಲ್ಲಿ ಒಡೆದಿರೋದನ್ನ ಜಾಸ್ತಿ ಯೂಸ್ ಮಾಡಬೇಡಿ, ಓಕೆ? ರಾ ಫಾರ್ಮಲ್ಲಿ ಹಾಲು ಕುಡೀರಿ, ಬಟ್ ಪನ್ನೀರ್ ತಿನ್ನಬೇಡಿ ಸ್ವಲ್ಪ ದಿನ, ಒಂದು ತಿಂಗಳು ಇದಿಷ್ಟು ನೋಡ್ಕೊಳ್ಳಿ. ಇಂಟರ್ನಲ್ ನಾ ಹೇಳ್ತಿರೋದು ಹೆಪಿಡರ್ಮಿಸ್ಸು ಮತ್ತು ಸಾರಿ ಹೈಪರ್ ಪಿಗ್ಮೆಂಟೇಷನ್ ಮತ್ತು ಡರ್ಮಿಸ್ ಲೆವೆಲಲ್ಲಿ ಅವ್ರಿಗೆ. ಎಪಿಡರ್ಮಿಸ್ ಅವರು ಮಾಡ್ಬೋದು ಇದನ್ನು. ಸ್ಟ್ರಿಕ್ಟಾಗಿ ಮಾಡಿದ್ರೆ ನಿಮ್ಗೆ ಹದಿನೈದು ಇಪ್ಪತ್ತು ದಿನದಲ್ಲೇ ಚೇಂಜಸ್ ಕಾಣಿಸ್ಬಿಡುತ್ತೆ. ಇವ್ರಿಗೆ ತುಂಬ ತಿಂಗಳು ಮತ್ತು ವರ್ಷ ಆಗುತ್ತೆ ಅಂತ ನಾನು ಇವ್ರಿಗೆ ಹೇಳ್ತಿದ್ದೇನೆ, ಓಕೆ? ಜಾಸ್ತಿ ತಡ ಮಾಡದೆ ಇವತ್ತಿನ ವೀಡಿಯೋ ಹೋಗೋಣ. ಆಲಮ್ ಅಂದರೆ ಹುರುಳಿಕಲ್ಲು. ಅದು ಎಲ್ಲಿ ಸಿಗುತ್ತೆ ಅಂದರೆ ನಾನು ವಾಟ್ಸಪ್ ಕೆಲವೊಂದು ಪ್ರಶ್ನೆಗಳು ಉತ್ತರ ಕೊಟ್ಬಿಡ್ತೀನಿ ಇವಾಗ, ಓಕೆನಾ? ಸುಮಾರು ಜನ ಕೇಳ್ತಿದ್ದಾರೆ. ಅದು ವಾಟ್ಸಪ್ ಲಿಂಕ್ ಓನರ್ದಿದ್ರೆ ಡೈರೆಕ್ಟ್ ಓನರ್ ಅವರು, ಮಧ್ಯದಲ್ಲಿ ಯಾರೂ ಇಲ್ಲ, ಅವ್ರಿಗೆ ಹೇಳಿ ಬುಕ್ ಮಾಡ್ಕೊಳ್ಳಿ. ಶುದ್ಧೀಕರಣ ಆಗಿರೋ ಆಯುರ್ವೇದ ಅವ್ರದ್ದು ಕೊಡ್ತಾರೆ. ನಂಬರ್ ಒನ್, ಐವತ್ತು ರೂಪಾಯಿ ಅದ್ರ ಬೆಲೆ. ಕೊರಿಯರ್ ಚಾರ್ಜಸ್ ಅವ್ರಿಗೆ ಗೊತ್ತು, ಏರಿಯಾ, ಊರು.
ಪ್ಲೇಸ್, ಆ ಥರ ಜಾಗಕ್ಕೆ. ಓಕೆ, ನೆಕ್ಸ್ಟು ಕಮಿಂಗ್ ಪಾಯಿಂಟ್, ಆಲಮಲ್ಲಿ ಏನು ಶಕ್ತಿ ಇದೆ ಅಂದರೆ ಅದೇನಾದ್ರು ನಿಮಗೆ ಪ್ಯಾಚ್ ಟೆಸ್ಟಲ್ಲಿ ಆಗೋಯ್ತು ಅಂದರೆ ಕಪ್ಪುಗಿರೋ ಮುಖ ಬೆಳ್ಳಗಾಗುತ್ತೆ, ಪಿಗ್ಮೆಂಟೇಷನ್ ಇರೋ ಮುಖ ಮಾಯ ಆಗುತ್ತೆ, ಪಿಗ್ಮೆಂಟೇಷನು ಪಿಂಪಲ್ಸು ಮಾಯ ಆಗುತ್ತೆ, ಸ್ಕಾರ್ಸ್ ಮಾಯ ಆಗುತ್ತೆ, ಸ್ಕಿನ್ ಟೋನೇ ಚೇಂಜ್ ಆಗೋಗುತ್ತೆ. ಸೊ ಎರಡು ತಿಂಗಳಿಂದ ನಿಮ್ಮನ್ನ ನೋಡಿರೋರು ಸತತವಾಗಿ ನೀವು ಯೂಸ್ ಮಾಡ್ತಾ ಬಂದರೆ ನೀವು ಅದು ಏನಂತೀವಿ, ನಿಮ್ಮ ಮುಖನೇ ಗುರ್ತಿರಲ್ಲ, ಅಷ್ಟು ಸಖತ್ತಾಗತ್ತೆ ನಿಮ್ಮ ಮುಖ. ಅದಕ್ಕೆ ನಾನು ಗ್ಯಾರಂಟಿ, ನನ್ನ ಮುಖನೇ ಸಾಕ್ಷಿ. ನನ್ನ ಹಳೆ ವೀಡಿಯೋಸ್ ನೋಡಿ, ಆರು ತಿಂಗ್ಳಿಗೆ ಮುಂಚಿಂದು, ಆರು ತಿಂಗಳು ಆದಮೇಲೆ ನೋಡಿ, ಓಕೆ, ಮುಂಚಿಂದು ಈಗ ನೋಡಿ, ಇದೇನಾ ಹೇಮಾ ನಾಗರಾಜ್ ಅಂತ ಅನ್ಬೇಕು. ಯಾಕೆಂದರೆ ಸ್ಕಿನ್ ಟೋನ್ ಅಷ್ಟು ಬದಲಾವಣೆ ಆಗಿದೆ. ಯಾಕೆ ಬದಲಾವಣೆ ಆಯಿತು? ಒಂದು ಕನ್ಸಿಸ್ಟೆನ್ಸಿ, ಎರಡನೇದು ಮೇಂಟೆನೆನ್ಸ್. ನಾವು ಏನು ತಿಂತೀವೋ ಅದು ಔಟ್ಸೈಡ್ ಇದಾಗುತ್ತೆ. ಹಂಗಂದ್ರೆ ನಾನು ಹೊಟ್ಟೆ ಹಸ್ಕೊಂಡಿರಿ ಅಂತ ಹೇಳಲ್ಲ, ಚೆನ್ನಾಗಿ ಸ್ಪ್ರೌಟ್ಸ್ ತಿನ್ನಿ, ಹುರುಳಿ ಇದು ಮೊಳಕೆ ಕಟ್ಟಿರೋದನ್ನ ಚೆನ್ನಾಗಿ ತಿನ್ನಿ, ಇದನ್ನು ತಿನ್ನಿ, ಸ್ವೀಟ್ಸ್ ತಿನ್ನಿ, ಬಟ್ ಲಿಮಿಟೆಡ್ ಇರಲಿ, ದಿನಕ್ಕೆ ಒಂದು ಸ್ವೀಟ್ ಆ ಥರ. ಇವಾಗ ನನ್ನಂಥವ್ರಿಗೆಲ್ಲ ಸ್ವೀಟ್ ಇಷ್ಟ ಅಲ್ವಾ, ಸೊ ಒಂದು ಕಾರ್ವಿಂಗ್ ಇರಲಿ, ಬೆಲ್ಲ ತಿನ್ನಿ, ಓಕೆ, ಅಥವಾ ಸ್ವೀಟ್ ಏನಾದ್ರು ಒಂದು ಸ್ವೀಟ್ ತಿನ್ನಿ. ಇವಾಗ ಜಾಮೂನ್ ತಿನ್ನಂಗಿದ್ರೆ ಒಂದು ಜಾಮೂನ್ ತಿನ್ನಿ, ಆ ಥರ ಮೇಂಟೈನ್. ನಾನು ನಿಮ್ಮ ಸಣ್ಣ ಆಗಿ ಅಂತ ಹೇಳ್ತಿಲ್ಲ, ನಮ್ಮ ಇಂಟೇಕ್ ಒಳಗಡೆ ಬ್ಲಡ್ ಸರ್ಕ್ಯುಲೇಷನಲ್ಲಿ ನಾವು ವಿಟಮಿನ್ ಸಿ ಯಥೇಚ್ಛವಾಗಿ ತುಂಬಬೇಕು, ಆವಾಗಲೇ ಸ್ಕಿನ್ನು ಗ್ಲೋ ಬರುತ್ತೆ. ಓಕೆನಾ? ಆ ನಿಟ್ಟಿನಲ್ಲಿ ಆಲಮ್ ವಿಷಯ ಮಾತಾಡ್ತಿದ್ದೆ. ಆಲಮಲ್ಲಿ ಜಾದು ಆಗ್ತಿದೆ. ಸುಮಾರು ಜನಕ್ಕೆ ನಾನು ಸ್ಕ್ರೀನ್ಶಾಟ್ ತೆಗೆದು ಹಾಕ್ತೀನಿ ನಿಮಗೆ. ಸುಮಾರು ಜನಕ್ಕೆ ಆಲಮಿಂದನೂ ವಾಸಿ ಆಗ್ತಿದೆ. ಆ ನಿಟ್ಟಿನಲ್ಲಿ ನೋಡೋಕ್ಕಾದ್ರೆ ಇದೇನು ಈಗ ಹಿಂಗೆ ಬಂದಿದೆಲ್ಲ, ಇದು ಆ ಕಾಲದಿಂದನೂ ಇತ್ತು, ಬಟ್ ಉಪಯೋಗ ಕಮ್ಮಿ ಇತ್ತು, ಬಟ್ ಈಗ ಜಾಸ್ತಿ ಆಗಿದೆ. ಆಯಿತಾ? ಎಟ್ಟೆಗೇನು ಶುದ್ಧೀಕರಣ ತುಂಬ ಕಷ್ಟ ಅಂತಿದ್ದವ್ರಿಗೆ ನೋಡಿ ಆಲಮ್ ಕಣ್ ತೊಗೊಂಡಿದ್ದೀನಿ. ಇವಾಗ ಅಲ್ಲೊಂದು ಪೌಡ್ರನ್ನ ರೆಡಿ ಮಾಡಿಟ್ಕೊಂಡು ಬಂದಿದ್ದೀನಿ. ಆ ಪೌಡ್ರಲ್ಲಿ ಏನೇನಿದೆ ಅಂತ ಒಂದು ಸಲ ನೋಡ್ಕೊಂಬಂದು, ಓಕೆನಾ? ಅದಕ್ಕೆ ಸ್ವಲ್ಪ ನಾನು ನೀರು ಹಾಕ್ಕೊಂಡು ಅಥವಾ ಹಸಿ ಹಸಿ ಹಾಲು ಅಥವಾ ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡಿ. ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಸುಮಾರು ನಾನೊಂದು ಕಾಲು ಚಮಚದಷ್ಟು ಆರೆಂಜ್ ಪೀಲ್ ಪೌಡ್ರ್ ಹಾಕ್ತಾಯಿದ್ದೀನಿ. ಶ್ರೀಗಂಧದ ಪುಡಿ, ಅಶ್ವಗಂಧ, ನಟ್ಮಗ್ ಅಂದರೆ ಜಾಕಾಯಿದು, ಇಂಗ್ಲೀಷಲ್ಲಿ ನಟ್ಮೆಗ್ ಅಂತಾರೆ. ಎಲ್ಲನೂ ಪ್ಯಾಚ್ ಟೆಸ್ಟ್ ಮಾಡಿರಬೇಕು. ಆರೆಂಜ್ ಪೀಲ್ ಪೌಡ್ರು, ಶ್ರೀಗಂಧದ ಪುಡಿ, ಅಶ್ವಗಂಧ ಮತ್ತು ನಟ್ಮೆಗ್ ಇಷ್ಟು ಹಾಕಿದ್ದೀನಿ. ಸೊ ಫಸ್ಟ್ ವಿಡಿಯೋ ಹೋಗೋಕೆ ಮುಂಚೆ ಕೊಬ್ಬರಿ ಎಣ್ಣೆ ತಗೊಳ್ತೀನಿ. ಮತ್ತು ಬರೋದಾದರೆ ಕೊಬ್ಬರಿ ಎಣ್ಣೆ ತುಂಬ ಸೂಕ್ಷ್ಮ. ಇದು ಒಂದು ಲೆವೆಲ್ ಮೀರಿ ನಾವು ಉಪಯೋಗಿಸಿದ್ರೆ ಕಪ್ಪಗಾಗುತ್ತೆ, ಒಂದು ಲೆವೆಲ್ ಮೀರಿ ನಾವು ಮುಖದ ಮೇಲೆ ಇಟ್ಕೊಂಡ್ರೆ ಕಪ್ಪಗಾಗುತ್ತೆ. ಓಕೆ, ಒಂದು ಲೆವೆಲ್ ಮೀರಿ ನಾವು ಇದನ್ನು ಉಪಯೋಗಿಸ್ಬಾರ್ದು. ಇಷ್ಟೇ ಟೈಮು ಇಷ್ಟೇ ಪ್ರಮಾಣ ಅಂತ ಇರುತ್ತೆ. ಈಗ ನಾನು ಡೈರೆಕ್ಟಾಗಿ ಅದಕ್ಕೆ ನಾನು ಬೌಲ್ಗೆ ಹಾಕಲಿಲ್ಲ ನೋಡಿ, ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಯಾರೊಬ್ಬರು ನಲ್ಲಪ್ಪ ಮರಾಡಿ ಗಟ್ಟಿಯಾಗಿದೆ ಅಂತ, ನನಗೂ ಇದು ಸ್ವಲ್ಪ ಗಟ್ಟಿಯಾಗಿದೆ ನೋಡಿ ಥಂಡಿಗೆ. ಸೊ ಏನು ತೊಂದರೆ ಇಲ್ಲ, ಸ್ವಲ್ಪ ಬಿಸಿನೀರು ಇರುತ್ತಲ್ಲ, ಬೌಲಲ್ಲಿ ಬಿಸಿನೀರು ಇಟ್ಬಿಟ್ಟು ಒಂದೆರಡು ಸಲ ಅದನ್ನು ಇದು ಮಾಡ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಓಕೆ, ನನಗೂ ಕೊಬ್ಬರಿ ಎಣ್ಣೆ ಸ್ವಲ್ಪ ಗಟ್ಟಿಯಾಗಿದೆ, ಬಟ್ ಬಂತು. ಓಕೆ, ಇದನ್ನು ಬೇಗ ಮಾಡಬೇಕು, ಐದು ನಿಮಿಷದ ಒಳಗಿರಬೇಕು ಇದ್ರ ಪ್ರೊಸೀಜರ್. ಓಕೆ, ಅಪ್ಲೈ ಮಾಡ್ತಾಯಿದ್ದೀನಿ.
ಈಗ ನಾನು ಅಪ್ಲೈ ಮಾಡಿಬಿಟ್ಟೆ. ಇದನ್ನು ತೊಳೆದು ತೊಳೆದು ಇಟ್ಕೊಳ್ಳಿ. ಫೈನ್. ಸ್ವಲ್ಪ ಯಾಮಾರಿದ್ರೆ ಜಾರ್ಬಿಡುತ್ತೆ ನೋಡಿ. ನಂದು ಕಟ್ಟಾಯ್ತು ಆ್ಯಕ್ಚುಲಿ. ಇನ್ನೊಂದು ಆರ್ಡ್ರ್ ಮಾಡಬೇಕು, ಮಾಡ್ತೀನಿ. ತುಂಬ ನೈಸಾಗಿದೆ ಕಲ್ಲು. ಇವತ್ತು ವಾಟ್ಸಪ್ ಲಿಂಕ್ ಕೊಡ್ತೀನಿ, ಯಾರ್ಯಾರಿಗೆ ಬೇಕು ನೋಡಿ. ಸ್ಕಿನ್ ಕಲರ್ ಚೇಂಜ್ ಆಗುತ್ತೆ, ನಿಮ್ಮ ಎದುರಿಗೆ ತೋರಿಸ್ತೀನಿ. ಆಮೇಲೆ ಇದು ತೊಳೆದು ಒರೆಸಿ ಎತ್ತಿಟ್ಕೊಳ್ಳಿ. ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಲ್ಲಿ ಹಾಕಿ. ಒನ್ ಆರ್ ಟೂ ಡ್ರಾಪ್ಸ್ ಅಷ್ಟೇ ನಾನು ರೆಕಮೆಂಡ್ ಮಾಡಿರೋದು ಸ್ಟಾರ್ಟಿಂಗಲ್ಲೂ. ನಾ ಹೇಳ್ದಂಗೆ ಇಂಟೇಕ್ ಮಾಡಿ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಒಂದು ತಿಂಗಳಲ್ಲಿ ನಿಮಗೆ ಲಾಟ್ ಒಂದು ವಾರದಲ್ಲೇ ಚೇಂಜಸ್ ಕಾಣಿಸುತ್ತೆ. ಬಟ್ ನಾನು ನಿಮಗೆ ಒಂದು ತಿಂಗಳಂತ ಹೇಳ್ತೀನಿ, ಓಕೆನಾ? So black heads, white heads ಎಲ್ಲೆಲ್ಲಿದೆ? ಐವತ್ತು ರೂಪಾಯಿ ಕಲ್ಲು, ಓಕೆನಾ? ವಾಟ್ಸಪ್ ಲಿಂಕ್ ಕೊಡ್ತೀನಿ, ಬೈ ಮಾಡಿ. ಅದು ಡೈರೆಕ್ಟ್ ಓನರೇ ತಗೊಳ್ತಾರೆ, ಅವ್ರ ಹತ್ರನೇ ಬುಕ್ ಮಾಡ್ಬೋದು ನೀವು. ಫೈವ್ ಮಿನಿಟ್ಸ್ ನೀವು ಇದರಲ್ಲಿ ಸ್ಪೆಂಡ್ ಮಾಡೋದ್ರಲ್ಲೇ ಇರೋದು. ಈ ಕಲ್ಲು ನೋಡಿದ್ದೀರಲ್ಲ, ಅಷ್ಟು ಪಳಪಳ ಅಂತ ಆಗುತ್ತೆ ನಿಮ್ಮ ಸ್ಕಿನ್ ನೋಡಿ. ಪಿಂಪಲ್ಸ್ ಇದೆ, ಅದ್ರ ಮೇಲೂ ಮಾಡಿ, ತೊಂದರೆ ಇಲ್ಲ. ನನಗೆ ಇಲ್ಲೊಂದಿದೆ ಪಿಂಪಲ್ಲು. ಓಕೆ, ಸಾಕು. ನಿಮ್ಗೆ ಟೈಮ್ ಇದ್ದರೆ ಇನ್ನೊಂದು ಐದು ನಿಮಿಷ ಮಾಡಿ, ಆಯಿತಾ? ಇದನ್ನು ನಾನು ತೊಳೆದು ಎತ್ತಿಟ್ಕೊಳ್ತೀನಿ. ಈಗ ಒಂದು ಫೈವ್ ಮಿನಿಟ್ಸ್ ಹೀಗೆ ಬಿಟ್ಬಿಡ್ತೀನಿ, ಫೈವ್ ಟು ಟೆನ್ ಮಿನಿಟ್ಸ್. ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ.
ಆಲ್ಮೋಸ್ಟ್ ಟೆನ್ ಮಿನಿಟ್ಸ್ ಇದ್ದೆ ನಾನು. ಆ ಪೌಡರ್ ಏನು ಮಾಡ್ಕೊಂಬಂದೆ ನೋಡಿ, ಈ ಕನ್ಸಿಸ್ಟೆನ್ಸಿಲಿರಲಿ. ಇದರಲ್ಲಿ ಏನೇನಿದೆ ಅಂದರೆ ಜಾಕಾಯಿ ಪುಡಿ ಹಾಕಿದ್ದೀನಿ. ಫೈನ್, ನಾನಿವಾಗ ಆಯಿಲ್ ತೆಗಿತಿಲ್ಲ. ಹಾಂ, ಜಾಕಾಯಿ ಪುಡಿ ಹಾಕಿದ್ದೀನಿ. ಮತ್ತು ಆರೆಂಜ್ ಪೀಲ್, ಜಾಕಾಯಿ ಪುಡಿ ನಮಗೆ ಪಿಗ್ಮೆಂಟೇಷನ್ಗೆ, ಬಂಗಿಗೆ ರಾಮಬಾಣ. Orange peel powder vitamin C, ashwagandha vitamin C, ಓಕೆನಾ? ಅಶ್ವಗಂಧ ಇಂಟೇಕ್ಸ್ ಹೇಳಿಬಿಟ್ರೆ ಅದು ಅಮೃತ ಅಂತಲೇ ಹೇಳ್ತೀನಿ. ಮತ್ತು ಶ್ರೀಗಂಧ ಹಾಕಿದ್ದೀನಿ, ಕೂಲಿಂಗು. ನಮಗೆ ಗ್ರೇ ಹೇರ್ಸು ಪಿಗ್ಮೆಂಟೇಷನು ಬರೋ ಕಾರಣವೇ ನಮ್ಮ ಬಾಡೀಲಿರೋ ಹೀಟು, ಆಯಿತಾ? ಸೊ ಇದೊಂದು ಎಂಟು ನಿಮಿಷ ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ಓಕೆ, ತುಂಬ ಕೂಲಿಂಗ್ ಎಫೆಕ್ಟ್ ಕೊಡುತ್ತೆ ನಿಮ್ಮ ಮುಖಕ್ಕೆ. ಅಶ್ವಗಂಧ ಆಗಿರ್ಬೋದು, ಶ್ರೀಗಂಧ ಆಗಿರ್ಬೋದು. ಅದನ್ನ ಚೆನ್ನಾಗಿ ಟ್ಯಾಪ್ ವಾಟ್ರಲ್ಲೇ ತೊಳಿತೀನಿ. ಓಕೆ, ಚೆನ್ನಾಗಿ ತೊಳೆದ್ಬಿಟ್ಟು ಏನು ಕರ್ಕೋಗಲ್ಲ ನೋಡಿ. ಈ ಥರ ಒಂದು ಟವಲ್ ತೊಗೊಂಡು ಟವಲ್ ಮಧ್ಯೆ ಈ ಥರ ಇಟ್ಬಿಟ್ಟು ನೋಡಿ, ಈ ಥರ ಒಂದು ಫೈವ್ ಮಿನಿಟ್ಸ್ ಈ ಥರ ರಬ್ ಮಾಡ್ಕೊಳ್ತೀನಿ. ಆಮೇಲೆ ಅದು ಡ್ರೈ ಆದಮೇಲೆ ಮತ್ತೆ ಪ್ಯಾಕೆಟಲ್ಲಿ ಹಾಕಿ ಇಟ್ಕೊಳ್ಳಿ. ಫೈನ್, ಈ ಥರ ಮೇಂಟೈನ್ ಮಾಡಬೇಕು. ಒಂದು ಬಾಕ್ಸ್ ಇಟ್ಕೊಳ್ಳಿ. ಎಲ್ಲ ಆಯುರ್ವೇದಿಕ್ ಪ್ರಾಡಕ್ಟ್ಸ್ ನೀವೇನೇನು ಯೂಸ್ ಮಾಡ್ತೀರೋ ಎಲ್ಲ ನೀಟಾಗಿ ನೋಡಿ, ಸ್ವಲ್ಪ ಡ್ರೈ ಆಗಲಿ. ಸೊ ಇದೊಂದು ಎಂಟು ನಿಮಿಷ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಸುಮಾರು ಒಂದು ಸೆಮಿ ಡ್ರೈ ಆಗಿದೆ, ಏಯ್ಟ್ ಮಿನಿಟ್ಸು. ನನಗೆ ಯಾರೋ ಕೇಳ್ತಾಯಿದ್ರು, ಹೇಮಾ ಏಯ್ಟ್ ಮಿನಿಟ್ಸೇ ಇಟ್ಕೊಳ್ಬೇಕಾ ಅಂತ. ಆ ಥರನೇ ಏನಿಲ್ಲ ಫ್ರೆಂಡ್ಸ್, ನಿಮಗೆ ಸೆಮಿ ಡ್ರೈ ಆಗೋವರೆಗೂ ಇದ್ದರೆ ಇಟ್ಕೊಳ್ಳಿ, ತೊಂದರೆ ಇಲ್ಲ. ನಾನು usually eight to ten minutes ಒಳಗೆ ಪ್ಯಾಕ್ನ ತೆಗೆದುಬಿಡ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ಆಯಿಲ್ ಏನು ಹಾಕಿದ್ವಿ ಫುಲ್ಲು ಇನ್ಫ್ಯೂಸ್ ಆಗಿದೆ ಒಳಗಡೆ. ಅದಕ್ಕೆ ನಾನು ಒಂದು ಹತ್ತು ನಿಮಿಷ ಕ್ಯಾಮ್ರಾ ಆಫ್ ಮಾಡಿ ಮಸಾಜ್ ಮಾಡಿದೆ, ಆಯಿತಾ? ಜಾಸ್ತಿ ಟೈಮ್ ಮಸಾಜ್ ಮಾಡಿ. ಎಟ್ಟಾಗೆ ನಿಮ್ಗೆ ಏನಾದ್ರು ಅದು ಪ್ಯಾಚ್ ಟೆಸ್ಟಲ್ಲಿ ನೀವು ಆಗಿಲ್ಲ ಅಂದರೆ ಉಪಯೋಗಿಸ್ಬೇಡಿ. ಕಣ್ಣು ಮುಚ್ಕೊಂಡು ಆಲಮ್ ಬೈ ಮಾಡಿ. ಯಾರಿಗೆ ನಲಪಮ ಆಗಲ್ವೋ, ಯಾರ್ಯಾರು ಜಾಕಾಯಿ ಆಗಲ್ವೋ, ಯಾರ್ಯಾರಿಗೆ ಅದು ಆಗ್ತಿದ್ರೂ ಬೈ ಮಾಡ್ಬೋದು, ಓಕೆನಾ? ಒಂದಿನ ನಲಪಮ ಸ್ಕಿಪ್ ಮಾಡಿ. ನೋಡಿ ಯಾವ ರೀತಿ ಇದೆ ಅಂತ. ಆಯುರ್ವೇದದಲ್ಲಿ ಒಂದೇ ಅಂದರೆ ಪ್ಯಾಚ್ ಟೆಸ್ಟ್ ಅಷ್ಟೇ. ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಂಡು ನೋಡಿ.
Clarity of skin. So ಎಲ್ಲರೂ ಮಾಡ್ಬೋದು. ಯಾರ್ಯಾರು ಹೈಪರ್ ಪಿಗ್ಮೆಂಟೇಷನು ಡರ್ಮಿಸ್ ಲೆವೆಲಲ್ಲೂ ಕಷ್ಟ ಪಡ್ತಿದ್ದೀರೋ ಖಂಡಿತವಾಗ್ಲೂ ನಾನು ಹೇಳ್ದಂಗೆ ಇಂಟೇಕ್ ಬಗ್ಗೆ ಗಮನ ಕೊಡಿ. ನಾನ್ ವೆಜ್ ತಿಂತಿದ್ರೆ ಸ್ವಲ್ಪ ಇದು ಬರುತ್ತಲ್ಲ ಫಿಶ್ ಎಲ್ಲ, ಅದನ್ನು ಸ್ವಲ್ಪ ತಗೊಳ್ಳಿ. ಓಕೆ, ಒಮೆಗಾ ತ್ರೀ ತುಂಬ ಇರುತ್ತೆ, ಅದು ತುಂಬ ಒಳ್ಳೆಯದು ಸ್ಕಿನ್ಗೆ. ಓಕೆನಾ? ಸೊ ವೆಜಿಟೇರಿಯನ್ಸ್ ನಾನು ಹೇಳ್ದಂಗೆ ಇದು ಹಾಗಲಕಾಯಿ, ಪಾಲಕ್. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇವತ್ತಿನ ವೀಡಿಯೋ ಕಂಪ್ಲೀಟಾಗಿ dedicated to hyper pigmentation and dermis level ಅಂತ ಹೇಳ್ತಾ, ಇನ್ನೇನಾದ್ರು ನಿಮ್ಗೆ ಡೌಟ್ಸು ಕ್ಯೂರೀಸ್ ಇದ್ದರೆ let me know. ಇನ್ನೊಂದು ವೀಡಿಯೋಲಿ ಖಂಡಿತವಾಗ್ಲೂ ನೀವು ಭೇಟಿ ಆಗ್ತೀನಿ. ನಿಮ್ಗೆ ಏನಾದ್ರು ಇನ್ಫಾರ್ಮೇಷನ್ ಬೇಕು ಅಂದರೆ ನನಗೆ ಕಮೆಂಟ್ಸ್ ಹಾಕಿ, ಓನರ್ದು ವಾಟ್ಸಪ್ ಲಿಂಕ್ ಕೊಡಿ. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತಾ, ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ thank you for watching.